ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
ಹೆಬ್ಬುಲಿ ಚಿತ್ರವು 75 ದಿನಗಳಿಗೆ ಅತಿ ಹತ್ತಿರದಲ್ಲಿದ್ದು ಇಲ್ಲಿಯವರೆಗೆ ಸುಮಾರು 100 ಕೋಟಿ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿದೆ. ಇಲ್ಲಿಯವರೆಗೆ sandalwood ನಲ್ಲಿ ಈ ರೆಕಾರ್ಡ್ ಕಂಡಿದ್ದು ಬಹಳ ವಿರಳ. ಬನ್ನಿ ಅದರ ಕಡೆ ಒಂದು ಲುಕ್ ಹಾಕೊಂಡು ಬರೋಣ. ಅಭಿನಯ ಚಕ್ರವರ್ತಿ kiccha sudeep ಅಭಿನಯದ ಹೆಬ್ಬುಲಿ ರಾಜ್ಯದೆಲ್ಲೆಡೆ ಯಶಸ್ವಿಯಾಗಿ ಪ್ರದರ್ಶನ ಕಂಡಿದ್ದು ಇಲ್ಲಿಯವರೆಗೆ 100 ಕೋಟಿ ರೂಪಾಯಿಗಳನ್ನ ಕಲೆಕ್ಟ್ ಮಾಡಿದೆಯಂತೆ. ಫೆಬ್ರವರಿ 23ರಂದು ಬಿಡುಗಡೆ ಕಂಡು 75 ದಿನಗಳತ್ತ ಮುನ್ನುಗ್ತಾ ಇದ್ದು ಭರ್ಜರಿಯಾಗಿ ಘರ್ಜಿಸುತ್ತಾ ಇದೆ. ಕೆ ಕೃಷ್ಣ ಅವರ ನಿರ್ದೇಶನ ಹಾಗೂ ರಘುನಾಥ್ ಉಮಾಪತಿ ಶ್ರೀನಿವಾಸ್ ಅವರ ನಿರ್ಮಾಪಕರಾಗಿದ್ದ ಈ ಚಿತ್ರದಲ್ಲಿ ರವಿಚಂದ್ರನ್, ರವಿಶಂಕರ್ ಮುಂತಾದವರು ನಟಿಸಿದ್ದು ಅರ್ಜುನ್ ಜನ್ಯ ಅವರ ಸಂಗೀತ ಚಿತ್ರದ ಯಶಸ್ಸಿಗೆ ಒಂದು ಕಾರಣವಾಗಿದೆ. ಇನ್ನು ಕಥಾನಾಯಕಿ ಅಮಲಾ ಪೌಲ್ ಅವರ ಬಗ್ಗೆ ಹೇಳೋದೇ ಬೇಡ. ಈಗ ಅವರು ಮಲಯಾಳಂ, ತಮಿಳ್ನಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಈ ವರ್ಷದಲ್ಲಿ ಒಟ್ಟು 8 ಚಿತ್ರಗಳು ಅವರ ಕೈಯಲ್ಲಿವೆ. ಹೆಬ್ಬುಲಿಯಿಂದ sandalwood ಗೆ ಕಾಲಿಟ್ಟ ಅವರು ಬಹು ಬೇಡಿಕೆಯ ನಟಿಯಾಗ್ಬಿಟ್ಟಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.